ಬೆಂಗಳೂರಿಗರೇ ಎಚ್ಚರ ಎಚ್ಚರ ಎಚ್ಚರ! ಇತ್ತೀಚೆಗೆ ಯಮಧರ್ಮರಾಜನು ಬೇಕರಿಗಳಲ್ಲೇ ಮನೆ ಮಾಡಿ ಕೂತಿದ್ದಾನೆ. ಅದೇನಂತೀರಾ? ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನ ಅಯ್ಯಂಗಾರ್ ಬೇಕರಿಯ ರಣರೋಚಕ ದೃಶ್ಯಗಳನ್ನು Prajaapara Tv ತಂಡ ನಿಮ್ಮ ಮುಂದೆ ಇಟ್ಟಿದೆ.
ನಿಮ್ಮ ಹೆಸರೇನು?
ಹನುಮಂತ್ ಅಂತ.
ಹನುಮಂತ್ ಅಂತನಾ? ಏನೋ ಕೈ ತೋರಿಸಿ. ಹನುಮಂತ್ ಅಂತನಾ? ಬಾಯ್ ಅನ್ನ ಆನ್ನಿ ಆನ್ನಿ. ಕೈ ತೆಗೀರಿ, ಕೈ ತೆಗೀರಿ ಒಂದು ನಿಮಿಷ. ಕೈ ತೆಗಿ ಕೈ ತೆಗೀರಿ ಒಂದು ನಿಮಿಷ. ಕೈ ತೆಗೀರಿ, ಕೈ ಕೈ ತೆಗೀರಿ ಒಂದು ನಿಮಿಷ, ಒಂದು ನಿಮಿಷ ಕೈ ತೆಗೀರಿ. ಆನ್ ಆನಪ್ಪ.
ಇಲ್ಲ.
ಏ, ನಾನೇನು ಕಾಮಿಡಿ ಮಾಡ್ತಿದ್ದೀನೇನಪ್ಪ? ಆನು ಆ ಏನು ಪಾನ್ ಪರಾಕ?
ಹಾಂ ಹಾಂ ಇದು ಇಲ್ಲಿ ಇಲ್ಲಿ
ಪಾನ್ ಪರಾಗ ಏನದು? ಕೈ ತೋರಿಸು ಇಲ್ಲಿ. ಈ ಕೈ ಕೊಡು. ನೀವು ಯಾರು ಇವರ?
ಸರ್ ಹೇಳಿ.
ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್ ಅಂತ. ಏನು ರೀ ಹಿಂಗಿದ್ದೀರಾ?
ಇಲ್ಲ, ಒಳಗಡೆ
ಫುಡ್ ಮಾಡೋ ಜಾಗದಲ್ಲಿ ಇದು ಓಪನ್ ಮಾಡಿ ಒಂದು ನಿಮಿಷ.
ಇದು ಹೋಗೈತೆ, ಅದು ಫ್ರಿಜ್ಜು ಚೆನ್ನಾಗಿಲ್ಲ, ಇದು ವಾಪಸ್ ಕಳಿಸ್ಬೇಕು.
ಆಯಿತು, ತೆಗೀರಿ. ಇದೆಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಏನು?
ಇಲ್ಲೆಲ್ಲ ಇಲ್ಲ, ಕೂಲ್ ಡ್ರಿಂಕ್ಸ್ ಕೊಡೋದು ವಾಪಸ್.
ಇದೆಲ್ಲ ಬ್ಯಾನ್ ಇದೆಯಲ್ಲ, ಪ್ಲಾಸ್ಟಿಕ್ ಕವರ್ ಬ್ಯಾನ್ ಇದೆಯಲ್ಲ, ಬ್ಯಾನ್ ಇದೆ ತಾನೆ? ಮತ್ತೆ ಇಟ್ಟು ಮಾರ್ತಾ ಇದ್ದೀರಾ? ಏನು ಇಷ್ಟೊಂದು ಗಲೀಜಾಗಿದೆ? ಏನಪ್ಪ ನಿನ್ನ ಹೆಸರು?
ನಾಗರಾಜ್.
ನಾಗರಾಜ್ ಅಂತಲ್ಲ? ಏನ್ರ ಹಿಂಗಿದ್ದೀರಾ? ಹಾಂ, ಇನ್ನು ಬೇವು ನೀರೆಲ್ಲ ಅರ್ಧ ಇದರಲ್ಲೇ ಬಿದ್ದಿರುತ್ತಲ್ಲ. ಹ್ಞೂ
ಹಾಂ, ಓನರ್ ಕಾಲ್ ಮಾಡ.
ಹನುಮಂತ.
ಏನ್ರಿ ಇದು? ನೊಣಗಳು ನೋಡ್ರಿ.
ಇಲ್ಲ, ನಾವು ಫ್ರೀ ಮಾಡ್ಕೊತ ಹೋಗ್ತೀವಿ.
ಅಯ್ಯೋ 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 ದೇವ್ರೇ.
ರಸ್ತೆ ಬಂದಿಲ್ಲ, ನಾವು ಫ್ರೀ ಮಾಡ್ಕೊತಾ ಇರ್ತೀವಿ. ಓನರ್ ಏನು ಮಾಡ್ಕೊಡ.
ಹಾಂ, ಜನಗಳು ಇರಬೇಕಾ ಸತ್ತೋಗ್ಬಿಡ್ಬೇಕಾ ತಿಂದ್ಬಿಟ್ಟು? ಹಾಂ, ಹಿಂಗೆ ಇದ್ಬಿಟ್ರೆ ಹೆಂಗ್ರು ನೋಡಿ. ಇಲ್ಲಿ ಕೆರಿತೀಯಾ, ನೀನು ಅದರಲ್ಲೇ ಇದು ಮಾಡ್ತೀಯಾ?
ಇಲ್ಲ ಸರ್, ಚೈನ್ ಹಾಕೊಂತ ಇದ್ದೀನಿ ಸರ್.
ಹೆಂಗೆ ಜನ ತಿನ್ನೋದು ಹೆಂಗೆ, ಬದುಕೋದು ಹೆಂಗೆ?